ಯಾವ ಕಾರಣಕ್ಕೂ ನಾವು ಒಂದು ಗಳಿಗೆ ನಿ- ವಿಳಂಬ ಆಗೋದಿಲ್ಲ. ಎಫ್ ಎಸ್ ಎಲ್ ವರದಿ ಬಂದ ತಕ್ಷಣ ಏನು ಸಂಬಂಧಿತ ಇದ್ದವ್ರನ್ನ ಹಿಡಿಬೇಕು.
ಸಭಾಪತಿಯವರೇ ಕೇಳಿ, ಸರ್ಕಾರದ ನಿಲುವನ್ನಾಗಲಿ ಸರ್ಕಾರದ ಹೇಳಿಕೆಯನ್ನಾಗಲಿ ಒಂದು ಕ್ಷಣ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಆಗ್ತಾ ಇಲ್ಲ. ಇದು ಯಾವ ವರದಿ? ಅಲ್ಲ, ಲೈವ್ ಅಲ್ಲಿ ನೋಡಿದೀವಿ, ಲೈವ್ ಅಲ್ಲಿ ನೋಡಿದೀವಿ.
ಯಾವ ಸರ್ವಧರ್ಮ ಮಧ್ಯಸ್ಥಿಕೆಯನ್ನು ಪಾಕಿಸ್ತಾನ ಸರ್ಕಾರ ವಿಫಲ ಆಗಿದೆ.
ಇದಕ್ಕೊಂದು ವರದಿ ಬೇಕಾ ನಿಮ್ಗೆ? ಇದಕ್ಕೂ ವರದಿ ಬೇಕಾ ನಿಮ್ಗೆ?
ಸರ್ಕಾರದ ನಿಲುವನ್ನ, ಸರ್ಕಾರದ
ಸರ್ಕಾರಕ್ಕೆ
ಅಧ್ಯ- ಅಧ್ಯಕ್ಷರೇ, ಇಷ್ಟೇ ಇಷ್ಟೇ ಹೇಳ್ತೀನಿ, ಯಾವುದು ಯಾವುದೇ ವಿಳಂಬ ಇಲ್ದೇನೆ ಯಾವುದೇ ವಿಳಂಬ ಇಲ್ದೇನೆ ನಾವು ಸಂಬಂಧಿತ ಯಾರು ಅಪರಾಧಿಗಳು ನಾವು ಅವ್ರಿಗೆ ಸಂಶಯ ಮಾಡ್ತಾ ಇದ್ದೇವೋ ಅವ್ರಿಗೆ ಏನು ತಕ್ಕ ಶಿಕ್ಷೆ ಕೊಡಬೇಕು ಶಿಕ್ಷೆ ಕೊಡ್ತೀವಿ.
ಹೆಜ್ಜೆಯನ್ನ, ಸರ್ಕಾರದ ಕ್ರಮವನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ. ನಾವ್ ಹೇಳ್ತೇವೆ, ಸರ್ಕಾರ ನಾಟಕ ಮಾಡ್ತಾ ಇದೆ, ಸರ್ಕಾರ ನಾಟಕ ಮಾಡ್ತಾ ಇದೆ. ಇದರಲ್ಲಿ ಇದರಲ್ಲಿ ಘೋಷಣೆ ಪಾಕಿಸ್ತಾನದ ಪರ ಘೋಷಣೆ ರಕ್ಷಣೆ ಮಾಡಲಿಕ್ಕೆ ಮತ್ತು ಆ ಪ್ರಕರಣವನ್ನು ಮುಚ್ಚಿ ಹಾಕಲಿಕ್ಕೆ ಸರ್ಕಾರ ನಾಟಕ ಮಾಡ್ತಾ ಇದೆ, ಸರ್ಕಾರ ನಾಟಕ ಮಾಡ್ತಾ ಇದೆ.
ಅವ್ರನ್ನ ಯಾರನ್ನ ಎಷ್ಟು ಎಷ್ಟು ಬೇಗ ಒಂದ್ ವೇಳೆ ಅದ್ರಲ್ಲಿ ಏನಾದ್ರೂ ಸತ್ಯ ಇದ್ರೆ ಎಷ್ಟು ಬೇಗ ಅರೆಸ್ಟ್ ಮಾಡ್ಬೇಕು ಮಾಡ್ತೀವಿ.
ಸಭಾಪತಿಯವರೇ, ಸಭಾಪತಿಯವರೇ ಕೇಳಿ, ಸರ್ಕಾರದ ಮಾತು ನಂಬಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಪಾಕಿಸ್ತಾನದ ಪರ ಘೋಷಣೆ ಕೂಗುವವರ ಪರ ನಿಂತಿದೆ. ಸಭಾಪತಿಯವರೇ, ಯಾವ ಕಾರಣಕ್ಕೂ ಕೂಡ ಸರ್ಕಾರದ ಮಾತನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲದಿರುವಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ಇದೆ.
ಇದೆ ತಾನೆ?
ಘಟನೆ ನಡೆದು ಇಷ್ಟು ಹೊತ್ತಾಯ್ತು, ನೇರವಾಗಿ ಮೀಡಿಯಾದಲ್ಲಿ ಬರ್ತಾ ಇದ್ದಾರೆ ಘೋಷಣೆ ಕೂಗಿದವರು. ಆ ಘೋಷಣೆ ಕೂಗಿದವರು ನೋಡಿಯೂ ಕೂಡ ಘೋಷಣೆ ಕೂಗಿಲ್ಲ, ಅದು ರಾಷ್ಟ್ರ ವಿರೋಧಿ ಘೋಷಣೆ ಅಲ್ಲ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ.
ನೋಡಿ
ಸರ್ಕಾರದ ಮಾತನ್ನು ಒಂದು ಹೆಜ್ಜೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಆರೋಪಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ನಿಂತಿದೆ. ಸರ್ಕಾರ ಆರೋಪಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ನಿಂತಿದೆ.
ಅಲ್ರಿ, ಏನ್ ಮಾಡ್ಬೇಕು ಅಂತ ಹೇಳ್ತಿದ್ದೀರಿ ನೀವೀಗ?
ಸರ್ಕಾರ ಆರೋಪಿಗಳ ರಕ್ಷಣೆ ಮಾಡ್ಲಿಕ್ಕೆ ನಿಂತಿದೆ.
ಏನ್ ಮಾಡ್ಬೇಕು? ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಹೇಳುಂಟಲ್ಲ.
ನಾವ್ ಹೇಳ್ತೇವೆ ಸರ್ಕಾರ ರಾಜೀನಾಮೆ ಕೊಡ್ಬೇಕು. ಸರ್ಕಾರ ಆರೋಪಿಗಳ ರಕ್ಷಣೆ ನಿಂತಿರುವುದರಿಂದ ಸರ್ಕಾರ ರಾಜೀನಾಮೆ ಕೊಡ್ಬೇಕಾದಂತ ಸ್ಥಾನದಲ್ಲಿದೆ, ಅಪರಾಧಿ ಸ್ಥಾನದಲ್ಲಿದೆ ಸರ್ಕಾರ. ಯಾವ ಕಾರಣಕ್ಕೂ ಕೂಡ ಅವ್ರ ಮಾತನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ ನಮಗೆ.
ಸರಿ, ಆಯ್ತು, ಕುತ್ಕೊಳ್ಳಿ, ಆಯ್ತು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.